ಅಂಗಳನ ನೋಡಿ, ಇದು ಕೆರೆ ಅಂಗಳದ ಒಂದು ನಕ್ಷೆ. ಈ ಕೆರೆ ಅಂಗಳದ ಇದೊಂದು ನಕ್ಷೆ ಇಲ್ಲಿದೆ ಅಂತ ತಗೊಂಡಿದ್ದೀವಿ. ಇದರ ಪರವಾಗಿ ಅದೇ ಗ್ರಾಮದ ನಮ್ಮ KRS ಪಕ್ಷದ ವೀರ ಸೇನಾನಿ ಗೋವಿಂದರಾಜರವರು ಸತತವಾಗಿ ಈ ನಮ್ಮ ರಾಜ್ಯದ ರಾಜ್ಯಪಾಲರಿಂದ ಹಿಡಿದು ಗ್ರಾಮ ಪಂಚಾಯಿತಿ ಮಟ್ಟದವರೆಗೆ ಪ್ರತಿಯೊಬ್ಬ ಅಧಿಕಾರಿಗಳಿಗೆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳಿಗೆ ಇಷ್ಟು ಪತ್ರ ವ್ಯವಹಾರ ಮಾಡಿದ್ದಾರೆ. ಅದರಲ್ಲಿ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಇದರ ವತಿಯಿಂದ ಇವರು 23-11-2023ರಲ್ಲಿ DC ಅವರಿಗೆ ಒಂದು ಲೆಟರ್ ಕೂಡ ಹಾಕಿರ್ತಾರೆ, ಇದರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ. ಇದ್ರ ಬಗ್ಗೆ ಯಾರು ಚಕಾರ ಎತ್ತಲ್ಲ ಇವರು. ಇವರು ಏನಂದ್ರೆ, ಯಾವನು ಭೂಗಳ್ಳ ಇದ್ದಾನೆ ಅವನು ಬಂದು ಜಾಗ ಹುಡುಕೊಂಬಂದು ನನಗೆ ಕೆಲಸ ಮಾಡಿಕೊಡಿ ಅಂದರೆ ಅವರ ಮನೆಗೆ ಕರೆಸ್ಕೊಂಡು, ಇಲ್ಲ ಇವರೇ ಅವರ ಮನೆಗೆ ಹೋಗಿ ಕೂತ್ಕೊಂಡು ಕೆಲಸ ಮಾಡಿ ಖಾತೆ ಮಾಡ್ತಕ್ಕಂಥ ಒಂದು ಪರಿಪಾಠ ಇದು. ಈಗ ಇವತ್ತು ನಾವು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಕುಡಿಯೋ ನೀರಿಗೆ ಅಭಾವ ಅಂತ ಎಲ್ಲ ಒದ್ದಾಡ್ತಾ ಇದೀವಿ. ಇವತ್ತು ನಾವು ಇದೇ ಥರ ನಮ್ಮಲ್ಲಿ ಇದ್ದಂಥ ಕೆರೆ ಕುಂಟೆಗಳು, ರಾಜಕಾಲುವೆಗಳು, ರಸ್ತೆಗಳು ಎಲ್ಲ ಮುಚ್ಕೊಂಡ್ಬಂದ್ರೆ ಮುಂದೆ ನಮ್ಗೆ ಕುಡಿಯೋಕೆ ನೀರಲ್ಲಿ ಸಿಗುತ್ತೆ ನಮಗೆ. ಎಲ್ಲೆಲ್ಲಿ ನೋಡಿ ಕಾಂಕ್ರೀಟ್ ಕಾಡುಗಳು, ನೀವೆಲ್ಲೇ ನೋಡ್ರಿ. ಮೊನ್ನೆ ಒಂದು ಮುಂಚೆ ಇದ್ದಂಥ ತಹಶೀಲ್ದಾರಿಗೆ ನಾವು ದೊಡ್ಡಬಳ್ಳಾಪುರ ಕಸಬಾ ಪಾಲಂಜೋಗಳ್ಳಿಯ ಸರ್ವೆ ನಂಬರ್ 21ರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ಆ ಅಮ್ಮ ಅದನ್ನು ಸರ್ಕಾರಕ್ಕೆ ಮುಟ್ಗೋಲು ಹಾಕೋಬೇಕು ಅಂತ ಲೆಟರ್ ಕೂಡ ಹಾಕಿದ್ರು. ಅದ್ರ ಜೊತೆಯಲ್ಲಿ ರೋಜಪುರದ ಸರ್ವೆ ನಂಬರ್ 6ರ ಬಗ್ಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ವಿ. ಸರ್ವೆ ನಂಬರ್ 6 ಕೋಟ್ಯಾಂತರ ರೂಪಾಯಿ ಬೆಲೆ ಬರ್ತಕ್ಕಂಥ ಜಾಗ ಅದು, 6 ಎಕರೆ. ಇದ್ರ ಬಗ್ಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ವಿ. ಪಾಪ ಆ ಮಹಾತಾಯಿ ಸಾಕಷ್ಟು ಪ್ರಯತ್ನ ಪಟ್ಟರು, ಆದರೆ ಅವರ ಕೈ ಕೆಳಗಡೆ ಇದ್ದಂಥ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡಲಿಲ್ಲ ಆ ಅಮ್ಮನಿಗೆ ಕೊನೆಯವರೆಗೆ. ಆ ಅಮ್ಮ ಟ್ರಾನ್ಸ್ಫರ್ ಆದಾಗ ನಾವು ಕೇಳಿದ್ವಿ, ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡಲಿಲ್ಲ ಅವರಿಗೆ. ಇಂಥ ಭ್ರಷ್ಟ ವ್ಯವಸ್ಥೆ ಇದು. ಇದೇ ವ್ಯವಸ್ಥೆ ಹಿಂಗೆ ಕಂಟಿನ್ಯೂ ಆದರೆ ನಮಗಾಗಲಿ ನಿಮಗಾಗಲಿ, ನಾವೇನೋ ಇನ್ನು ಸ್ವಲ್ಪ ದಿನ ಇರ್ತೀವಿ, ಮುಗ್ದೋಗ್ಬಿಡುತ್ತೆ ನಮ್ಮ ಕತೆ. ಮುಂದಿನ ಪೀಳಿಗೆಗೆ, ಮುಂದಿನ ಒಂದು ಸಂತತಿಗೆ ಎಲ್ಲೂ ಕುಡಿಯೋಕೆ ನೀರು ಸಿಗೋದಿಲ್ಲ ನಿಮಗೆ. ಇದ್ರ ಬಗ್ಗೆ ಇವತ್ತು ನಾವು ತಾಲೂಕು ಕಚೇರಿಗೆ ಹೋಗಿ ಈ ಒಂದು ಮನವಿನ ಕೊಡಬೇಕು ಅಂತ ನಾವು ಹೊರಟಿದ್ವಿ. ಆದರೆ ಇಲ್ಲೊಂದು ಸರ್ಕಾರಿ ಕಾರ್ಯಕ್ರಮ ಈಬಿನಲ್ಲಿ ಇರೋದ್ರಿಂದ, ಹಾಗೆ ನಮ್ಮದೊಂದು ಪತ್ರಿಕಾಗೋಷ್ಠಿ ಕೂಡ ಇಲ್ಲೇ ಇರೋದ್ರಿಂದ ತಹಶೀಲ್ದಾರ್ ಇಲ್ಲಿ ಬರ್ತಾರಂತೆ. ತಹಶೀಲ್ದಾರ್ಗೆ ಈ ಒಂದು ಮನವಿನ ಕೊಟ್ಟು, ಈ ಮನವಿ ಇದನ್ನ ಸಾಮಾನ್ಯ ಅಂತ ಪರಿಗಣಿಸ್ಕೊಂಬಾರ್ದು, ಯಾರೇ ಆಗಿರಲಿ, ಯಾರೇ ಅಧಿಕಾರಿ ಆಗಿರಲಿ. ಇದು ನಮ್ಮ KRS ಪಕ್ಷದಿಂದ ಕೊಡ್ತಿರ್ತಕ್ಕಂಥ ಮನವಿ ಇದು. ನಾವು ಒಂದು ಸರಿ ಹೆಜ್ಜೆ ಇಟ್ಟ ಮೇಲೆ ಅದು ಏನಾಗಲಿ ಅದನ್ನ ಪೂರ್ತಿ ಮಾಡೋವರೆಗೆ ಬಿಡುವಂಥ ಜನ ಅಲ್ಲ ನಾವು. ಹಾಗಾಗಿ ಈ ಒಂದು ಅರ್ಜಿನಲ್ಲಿ ನಾವು ಬರೆದಿದ್ದೀವಿ ಒಂದೀಗ ಕೋಲಿಗೆರೆ ಗ್ರಾಮದ ಕೆರೆ ಒಂದು ಉಲ್ಲೇಖ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಈ ತಾಲೂಕಿನ ಆಡಳಿತದಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಪ್ರತಿಯೊಂದು ಗ್ರಾಮಕ್ಕೆ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಇರ್ತಾನೆ. ಗ್ರಾಮ ಲೆಕ್ಕಾಧಿಕಾರಿ ಕೆಲಸ ಏನು? ಗ್ರಾಮ ಲೆಕ್ಕಾಧಿಕಾರಿ ಈಗ ಆಡಳಿತಾಧಿಕಾರಿ ಅಂತೇನೋ ಒಂದು ಚೇಂಜ್ ಮಾಡಿದಿರ. ಈಗ ಅವ್ರ ಕೆಲಸ ಏನು? ಸರ್ಕಾರಿ ಸ್ವತ್ತು ಎಲ್ಲೆಲ್ಲಿದೆ ಅದನ್ನು ಕಾಪಾಡ್ತಕ್ಕಂಥದ್ದು ಅವನ ಜವಾಬ್ದಾರಿ. ಅವನ ಮೇಲೆ ಇನ್ನೊಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್, ತಹಶೀಲ್ದಾರು, ಆಳು ಮೂಳು ಎಲ್ಲ ಇದ್ದೀರಿ. ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ? ಪ್ರತಿಯೊಬ್ಬ ಗ್ರಾಮ ಲೆಕ್ಕಾಧಿಕಾರಿಗಳು, ನೀವೇನು ತಹಶೀಲ್ದಾರ್ ಇದ್ದೀರಾ ಇವತ್ತು, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ದಂಡಾಧಿಕಾರಿಗಳು ಏನಿದ್ದೀರಾ ಇವತ್ತು, ನೀವು ನಿಮ್ಮ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಗ್ರಾಮ ಲೆಕ್ಕಾಧಿಕಾರಿಗೆ ಅವರವರ ಗ್ರಾಮ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ಗಳು ಎಷ್ಟಿದ್ದಾವೆ, ಆ ಸರ್ವೆ ನಂಬರ್ಗಳಲ್ಲಿ ಕೆರೆ, ಕುಂಟೆ, ಕಾಲುವೆ, ಗುಂಡುತೋಪು, ಗೋಮಾಳ ಇತ್ಯಾದಿ ಸರ್ಕಾರಿ ಭೂಮಿಗಳೇನಿದ್ದಾವೆ ಅದರದ ಪೂರ್ತಿ ವಿವರ ಬೇಕು. ಈ ವಿವರಗಳನ್ನ ಪ್ರತಿಯೊಂದು ಗ್ರಾಮದ ಹೆಬ್ಬಾಗಿಲಲ್ಲಿ ಹಾಕ್ಬೇಕು. ಪ್ರತಿಯೊಂದು ಗ್ರಾಮಗಳ ಹೆಬ್ಬಾಗಿಲಲ್ಲಿ ಈ ಒಂದು ನಕ್ಷೆನ ಪ್ರೊಡ್ಯೂಸ್ ಮಾಡ್ಬೇಕು, ಪ್ರಕಟ ಮಾಡ್ಬೇಕು ಅವರು. ಈ ಕೆಲಸನ ನಮ್ಮ ತಾಲೂಕು ದಂಡಾಧಿಕಾರಿಗಳು ದಯಮಾಡಿ ಮಾಡಬೇಕು. ಇದರಿಂದ ನಮ್ಮ ಸಾರ್ವಜನಿಕರ ಆಸ್ತಿಗಳನ್ನ ಉಳಿಸ್ಕೊಳ್ಳೋಕೆ ಒಂದು ಸಹಾಯ ಮಾಡುತ್ತಿದ್ದು. ಸನ್ಮಾನ್ಯ ನಾಗರಿಕರೇ, ನಾನು ಸುಮಾರು ಸರಿ ಪ್ರತಿಭಟನೆ ಮಾಡುವಾಗ ಹೇಳ್ಕೊತೀನಿ, ಯಾವುದೇ ಒಂದು ಸಂಘ ಸಂಸ್ಥೆ ಒಂದು ಪ್ರತಿಭಟನೆ ಮಾಡ್ತಾ ಇದ್ರೆ ಅದು ನಮಗಲ್ಲ, ನಮಗಿದಕ್ಕೆ ಸಂಬಂಧ ಇಲ್ಲ, ಇದು ಯಾರೋ ಆ ಪಕ್ಷದಲ್ಲಿ ಮಾಡ್ತಾನೆ, ಯಾರೋ ಆ ಸಂಸ್ಥೆಯಲ್ಲಿ ಮಾಡ್ತಾನೆ, ಆ ಸಂಘದಲ್ಲಿ ಮಾಡ್ತಾನೆ ಅಂತ ಆ ಕಡೆ ಮುಖ ಮುಡ್ಕೊಂಡು ಹೋಗ್ತೀರಾ ನೀವು. ಯಾರು ಸ್ವಂತಕ್ಕಾಗಿ ಪ್ರತಿಭಟನೆ ಮಾಡೋದಿಲ್ಲ. ಇವತ್ತು ನಾವು ಮಾಡ್ತಿರ್ತಕ್ಕಂಥ ಈ ಒಂದು ಪ್ರತಿಭಟನೆ ಕೂಡ ಅಷ್ಟೇ, ನಮಗಾಗಿ ಏನೂ ಇಲ್ಲ. ಸಾರ್ವಜನಿಕರು ಮುಂದಿನ ಪೀಳಿಗೆಗಳಿಗೆ ನಮ್ಮ ಸರ್ಕಾರಿ ಸವಲತ್ತು ಉಳಿಸ್ಬೇಕು ಅನ್ನೋದು ನಮ್ಮ ಒಂದು ಧ್ಯೇಯ. ಇದೇ ರೀತಿ ತಾಲೂಕು ಆಫೀಸ್ ಮುಂದೆ ಆಗಲಿ, ಬೇರೆ ಕಡೆ ಆಗಲಿ, ಯಾರೇ ಒಂದು ಸಂಘ ಸಂಸ್ಥೆ ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ಸಾರ್ವಜನಿಕರು ದಯಮಾಡಿ ಏನು ಅಂತ ಕೇಳಿ ಅವ್ರಿಗೆ ಸಹಾಯ ಮಾಡಿ, ಹೋರಾಟಗಾರರಿಗೆ ಸಪೋರ್ಟ್ ಮಾಡಿ. ಅವತ್ತು ನೀವು ಉಳಿತೀರಾ, ನಾವು ಉಳಿತೀವಿ, ದೇಶ ಉಳಿಯುತ್ತೆ. ಇಲ್ಲ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೇವಲ ಒಂದು 20 ಕುಟುಂಬಗಳು, ಕೇವಲ ಬರೀ 20 ಕುಟುಂಬಗಳು, ಗುಲ್ಬರ್ಗದಿಂದ ಮೈಸೂರುವರೆಗೆ ನೀವು ಲೆಕ್ಕ ಹಾಕೊಂಡ್ರೆ 20 ಕುಟುಂಬಗಳು ಮಾತ್ರ ನಮ್ಮನ್ನು ಆಳ್ತಾ ಇರೋದು ಇವತ್ತು ನಾವು. ಅವರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಸೊಸೆಗಳು, ಇಷ್ಟಕ್ಕೆ ಅಧಿಕಾರ ಸೀಮಿತ. ಇದಕ್ಕಾಗಿ ನಮಗೆ ಪ್ರಜಾಪ್ರಭುತ್ವ ಬೇಕಿತ್ತ? ನಮಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ನಾಯಕನೇ, ಪ್ರತಿಯೊಬ್ಬ ಪ್ರಜೆನೂ ಲೀಡರ್ ಆಗ್ಬೇಕು. ಇದು ನಮ್ಮ KRS ಪಕ್ಷದ ಧ್ಯೇಯ. ನಮ್ಮ KRS ಪಕ್ಷದಲ್ಲಿ ಯಾರು ಗುಲಾಮರಿಲ್ಲ, ಇಲ್ಲಿ ಪ್ರತಿಯೊಬ್ಬರು ಲೀಡರ್ಗಳು. ಇಲ್ಲಿ ನಾವು ಯಾವುದೇ ಸಮಸ್ಯೆನ ಪರಿಹಾರಕ್ಕಾಗಲಿ ಆ ಸಮಸ್ಯೆ ಕೇಳಕ್ಕೆ ಆಫೀಸ್ಗಳು ಹೋದಾಗ ಗುಂಪು ಗುಂಪಾಗಿ ನಾವ್ಯಾರು ಹೋಗಲ್ಲ. ನಾವು ಹೇಳ್ಕೊಡೋದೇ ಹಂಗೆ, ಇಂಡಿವಿಜುವಲ್ ಹೋಗ್ರಿ, ಜೊತೆನಲ್ಲಿ ಕ್ಯಾಮ್ರಾ ಇಟ್ಕೊಂಡು ಹೋಗ್ರಿ.
ಆದರೆ ಒಬ್ಬರ ಇಬ್ಬರ ಜೊತೆಲಿ ಇಟ್ಕೊಂಡು ಹೋಗ್ರಿ. ಯಾಕೆಂದ್ರೆ ವ್ಯವಸ್ಥೆ ಭಾಳ ಭಾಳ ಹದಗೆಟ್ಟೋಗಿದೆ. ಇದು ನಮ್ಮವರೇ ನಮ್ಗಾಗಲ್ಲ. ಹಂಗಿರೋವಾಗ ಪ್ರತಿಯೊಬ್ಬ KRS ಪಕ್ಷ ಸೈನಿಕ ಒಬ್ಬೊಬ್ಬನೇ ಹೋಗ್ತಾನೆ. ಈ ಒಂದು ಹಳದಿ ಟಿ ಶರ್ಟ್ ನೋಡಿದ್ರೆ ಇವತ್ತು ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಇದೇ ಬದಲಾವಣೆ ಪ್ರತಿಯೊಬ್ಬ ನಾಗರಿಕರಲ್ಲಿ ಬರಬೇಕು. ಯಾರೋ ಒಬ್ಬ ರಾಜಕೀಯ ನಾಯಕ ಬರ್ತಾನೆ ಎಲೆಕ್ಷನ್ ಟೈಮಲ್ಲಿ, ಏನೋ ಅವನೇನೋ ಒಂದು ಸ್ವಲ್ಪ ದಿನ ನಿಮ್ಮನ್ನ ಫೀಡ್ ಮಾಡ್ತಾನೆ ಅಷ್ಟೇ ಅವನು, ಆಮೇಲೆ ನಿಮ್ಮ ಕಡೆ ತಿರುಗಿ ನೋಡೋದಿಲ್ಲ. ಇಂಥ ಕೆಲ ರಾಜ್ಯ ಕೊಟ್ಟು ದೇಶ ಕೊಟ್ಟು ಇವತ್ತು ನಾವು ಒದ್ದಾಡ್ತಾ ಇದೀವಿ ಇವತ್ತು ನಾವು. ಈಗ
ಈಗ ಸುಮಾರು ಸಲ ಓಡಾಡಿದ್ವಿ, ಅವ್ರ ಗಮನಕ್ಕೂ ತಂದಿದ್ದೀವಿ. ರಾಮ ಸ್ಮಶಾನದ್ದು ಅವ್ರ ಗಮನಕ್ಕೂ ತಂದಿದ್ದೀವಿ, ಸಾಹೇಬ್ರದ್ದು ಗಮನಕ್ಕೂ. ಸುಮಾರು ಸಲ ಓಡಾಡಿದ್ದೀವಿ. ರಾಮಪುರ ಸ್ಮಶಾನ.
ಕಾಯ್ದಿರಿಸಿದೀವಿ ಆಲ್ರೆಡಿ. ಏನ್ ಸಮಸ್ಯೆ ಇದೆ ಅಲ್ಲಿ?
ಸರ್, ಮೇಡಮ್ ತೆರವುಗೊಳಿಸ್ತಾ ಇಲ್ಲ, ಜಾಗನೇ ಇಲ್ಲ ಅಂತ ಹೇಳ್ತಾರೆ.
ತೆರವುಗೊಳಿಸ್ತಿಲ್ಲ ಅಂದ್ರೆ ಯಾರಾದ್ರೂ ಬೇರೆಯವರು ಬೇರೆಯವ್ರು ಯಾರು ಆಕ್ಯುಪೈ ಮಾಡ್ಕೊಂಡಿದಾರ?
ಹೌದು, ಯಾರು ಮಂಜೂರಿ ಆಗಿದೆ ಸರ್, ಮಂಜೂರಿ ಮಾಡ್ಕೊಟ್ಟಿದ್ದಾರೆ 1 ಎಕರೆ 30.
ಅಲ್ಲ, ನಾವು ಇದು ಕಾಯ್ದಿರಿಸಿದ್ರೆ ಅದಕ್ಕಿಂತ ಮೊದಲೇ ಇದು ಬಹಳ ಹಳೆ 99ದ್ದು. ಅದಕ್ಕಿಂತ ಮೊದಲೇ ಏನಾದ್ರು ಮಾಡಿದ್ರ ಮಂಜೂರಿ ಆಗಿತ್ತಾ? ನಾನು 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 ನೋಡಿ.
99 99 ಯಾವ್ದು ಆಗಿಲ್ಲ. ಈಗ 18 19 ಯಾರು ಮಂಜೂರಿ ಮಾಡಿದ್ರೆ ಅವರು ರೋಡ ರಸ್ತೆಯಲ್ಲಿ ಕಲ್ಲಿಕ್ಕವ್ರೆ.
ಓ, ಇತ್ತೀಚೆಗೆ ಮಾಡಿದ್ದಾರೆ ಅಂತಾರ?
ಹೌದು, ಅವರೇ ಕೊಟ್ಟಿರ್ತಾರೆ ಸರ್. ಒಳಗೆ ಕಂದಾಯ ಇಲಾಖೆ ಸರ್ಕಾರ ಸೇರ್ತಕ್ಕಂಥ ಯಾವುದೇ ಐಟಮ್ಗಳು
ಆಯ್ತು. ಅಲ್ಲ, ನಾವು ಸ್ವಲ್ಪ ಆ ಕಡೆ.